Friends, welcome back to my YouTube channel. Friends, ಇವಾಗ ಟೈಮ್ ಬಂದು ನೈಟು ಎಂಟೂವರೆ ಆಗೈತೆ. ಈಗ ಎಂಟೂವರೆಯಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ ಇವತ್ತು ಅಡುಗೆಗೆ ಏನು ಮಾಡಿದ್ದೀನಿ ಅಂತ ಅಂದರೆ ಸ್ವಲ್ಪ ಚಿಕನ್ ಸಾಂಬಾರಿತ್ತು, ಅದಕ್ಕೇ ನೋಡಿ ಬಜ್ಜಿ ಮಾಡಿದ್ದೀನಿ. ಆಲೂಗೆಡ್ಡೆ ಮತ್ತು ಬಜ್ಜಿ ಮೆಣಸಿನ್ಕಾಯ್ದು ಬಜ್ಜಿ ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ಕುಕ್ಕರಲ್ಲಿ ಬೆಳಗ್ಗೆದು ಸ್ವಲ್ಪ ರೈಸ್ ಇದೆ, ರೈಸ್ ಮಾಡೋದಕ್ಕೆ ಹೋಗಿಲ್ಲ. ನೆಕ್ಸ್ಟು ನೆಕ್ಸ್ಟು ನೋಡಿ ಮುದ್ದೆ ಮಾಡಿದ್ದೀನಿ. ಬಿಸಿ ಬಿಸಿ ಮುದ್ದೆ, ಎರಡು ಮುದ್ದೆ ಮಾಡಿದ್ದೀನಿ, ಹಾಟ್ ಬಾಕ್ಸಿಗೆ ಹಾಕಿದ್ದೀನಿ. ನಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ, ಇನ್ನೇನು ಬರ್ತಾರೆ, ಟೈಮ್ ಆಲ್ರೆಡಿ ಆಗೈತೆ. ಹಾಗೆಯೇ ಈ ಕಡೆ ಚಿಕನ್ ಸಾಂಬಾರು ಬಿಸಿ ಮಾಡಿ ಇಟ್ಟಿದ್ದೀನಿ. ಇವಾಗ ಹಾಲು ಕಾಯೋದಕ್ಕೆ ಇಕ್ಕಬೇಕು. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಈಗ ಏನು ಮಾಡಬೇಕು ಅಂತ ಅಂದರೆ ಸ್ವಲ್ಪ ತರಕಾರಿ ಕಟ್ ಮಾಡಬೇಕು ಬೆಳಿಗ್ಗೆ ಪಲಾವಿಗೆ. ಆಲೂಗೆಡ್ಡೆ ಮತ್ತು ಬೀನ್ಸ್ ಇದೆ, ಕಟ್ ಮಾಡಿಡ್ತೀನಿ. ಯಾಕಪ್ಪ ಅಂತ ಅಂದರೆ ಬೆಳಗ್ಗೆ ಆಸ್ಪತ್ರೆಗೆ ಹೋಗಬೇಕು, ಎಂಟು ಗಂಟೆಗೆ ಆಸ್ಪತ್ರೆಗೆ ಹೋಗಬೇಕು. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಕಟ್ ಮಾಡಿಕೊಂಡು ತಿಂಡಿ ರೆಡಿ ಮಾಡೋದಕ್ಕಾಗಲ್ಲ. ಅದಕ್ಕೆ ಇವಾಗ ಕಟ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಡಾಕ್ಟ್ರು ಒಂಬತ್ತು ಗಂಟೆ ಲಾಸ್ಟು, ಅದಕ್ಕೆ ಇಲ್ಲಿಂದ ಒಂದು ಎಂಟು ಗಂಟೆಗೆ ಹೋದರೆ ಅಲ್ಲಿ ಟೋಕನ್ ಬೇರೆ ತಗೋಬೇಕು, ಜನ ರಶ್ ಇರ್ತಾರೆ. ನೋಡೋಣ, ಅದಕ್ಕೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬೆಳಗ್ಗೆ ಹೋಗಬೇಕು. ಅದಕ್ಕೆ ಇವಾಗ ತರಕಾರಿನ ಕಟ್ ಮಾಡಿ ಇಡ್ತೀನಿ. ಬೆಳಗ್ಗೆ ಎದ್ದು ಪಲಾವ್ ಮಾಡಿದರೆ ರೆಡಿ ಆಗುತ್ತೆ. ಇನ್ನು ಹೋಟ್ಲ ತಿನ್ಕೋತೀವಿ ಅಂದರೆ ಅಪ್ಪ ಹೋಟ್ಲಿಗೆ ದುಡ್ಡು ಕೊಡೋದಕ್ಕಾಗಲ್ಲ. ಬೆಳಗ್ಗೆ ನನಗೆ, ಯಜಮಾನ್ರಿಗೆ ಮತ್ತು ಮಧ್ಯಾಹ್ನಕ್ಕೆ ಅವರಿಗೆ ಅಂತಂದರೆ ಅಲ್ಲೇ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಹೋಗುತ್ತೆ. ನಮ್ಮ ಯಜಮಾನ್ರು ದುಡ್ದಿದ್ದ ದುಡ್ಡು ಅಲ್ಲಿಗೆ ಹೋಟ್ಲಿಗೆ ಹೋಗುತ್ತೆ. ಅದಕ್ಕೋಸ್ಕರ ಈಗ ಏನು ಮಾಡ್ತೀನಿ ಅಂದರೆ ತರಕಾರಿನ ಕಟ್ ಮಾಡಿ ಇಡ್ತೀನಿ ಫಸ್ಟು. ಬಜ್ಜಿ ಮಾಡಿದೆ, ಒಂದು ಬಜ್ಜಿ ತಿನ್ನೋಣ ಬಿಸಿದು ಅಂತ ಅಂದ್ಕೊಂಡೆ, ತಿನ್ನಲಿಲ್ಲ. ನೋಡೋಣ ಈಗ. ಹ್ಞೂ ನನಗಂತೂ ಬಜ್ಜಿಗಳೆಲ್ಲ ಬಿಸಿ ಇದ್ದಾಗ ತಿನ್ನೋಕೆ ಚಂದ, ಅದು ತಣ್ಣಗಾಯ್ತು ಅಂದರೆ ನಂಗೆ ತಿನ್ನೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ. ನಮ್ಮಮ್ಮ ನಮ್ಮ ಊರಲ್ಲಿ ಏನು ಮಾಡೋರು ಅಂತ ಅಂದರೆ, ನಮ್ಮಮ್ಮ ಇದ್ದಾಗ ಊರಿಗೆ ಹೋದರೆ ಅವರು ಬಜ್ಜಿ ಅಲ್ಲಿ ಎತ್ತಿದ ತಕ್ಷಣನೇ ಬಿಸಿ ಬಿಸಿ ಪ್ಲೇಟಿಗೆ ಹಾಕಿ ಕೊಟ್ಬಿಡೋದು. ಆಮೇಲೆ ಎಲ್ಲರಿಗೂ ತಗೊಂಡೋಗಿ ಕೊಡು ಕೊಡು ಅಂತ ಅಂದ್ಬಿಟ್ಟು ಕೊಡೋದು. ಎಲ್ಲ ಬಿಸಿ ಬಿಸಿದು ತಿಂದ್ಬಿಟ್ಟು ಖಾಲಿ ಮಾಡಿವು. ಹಂಗೆ ನಂಗೆ ಅದೇ ಅಭ್ಯಾಸ ಆಗಿ ಈಗ ಇದು ಬಿಸಿ ತಿಂದರೆ ತಿಂದಂಗೆ, ತಣ್ಣಗಾಯ್ತು ಅಂದರೆ ನನಗೆ ಇಂಟ್ರೆಸ್ಟೇ ಇರೋಲ್ಲ ಬಜ್ಜಿ ಮೇಲೆ. ಒಂದೆರಡು ಬಜ್ಜಿ ಮೆಣ್ಸಿನ್ಕಾಯಿ ಇತ್ತು, ಅದ್ರ ಜೊತೆಗೆ ಒಂದು ಆಲೂಗಡ್ಡೆ ಕಟ್ ಮಾಡಿಬಿಟ್ಟು ಮಾಡಿದ್ದೀನಿ. ನೆಂಚಕ್ಕೇನೂ ಇರಲಿಲ್ಲ ಮುದ್ದೆಗೆ, ಅದಕ್ಕೋಸ್ಕರ ಮಾಡಿದ್ದೀನಿ. ಈಗ ತರಕಾರಿ ಇಲ್ಲಿ ಪುಟ್ಟಿಲಿದ್ದಾವೆ, ಬೀನ್ಸು ಮತ್ತು ಒಂದು ಆಲೂಗಡ್ಡೆ.
ಬೀನ್ಸು ಇವಾಗ ಸಾಂಬಾರು ಮಾಡಬೇಕಾಗಿತ್ತು, ತಗೊಂಬಂದು ಅಲ್ಲೇ ನಮ್ಮ ಸಿದ್ಧಿ ನೋಡಿ ಆ ಪಡ್ಲಕಾಯಿ ಇಟ್ಟಿದ್ದೆ ನೋಡಿ ಹೆಂಗೆ ಕಟ್ ಮಾಡಿದ್ದಾಳೆ ಅಂದರೆ, ನಮ್ಮನೇಲಿ ಇಲಿಗಳ ಕಾಟ ಅಂತ ಹೇಳ್ಬಿಟ್ಟು ಕೊತ್ತಿ ಸಾಕಿದರೆ ನಮ್ಮನೇಲಿ ಕೊತ್ತಿನೇ ತರಕಾರಿ ತಿನ್ನುತ್ತೆ ನೋಡಿ ಹೆಂಗೆ ಕಟ್ ಮಾಡ್ಕೊಂಡು ತಿಂದೈತಿ. ಅದು ಇದನ್ನು ಕಿತ್ಕೊಂಡು ಇಟ್ಟಿದ್ದೀನಿ, ಇದು ಮುಂದೆಲ್ಲ ಕಟ್ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ಕಿತ್ಕೊಂಡಿದ್ದು ತಗೊಂಬಿಟ್ಟು ಹೋಗಿ ಮಂಚದಡಿ ತಿಂತಾ ಇತ್ತು. ಹಾಂ ನೋಡಿ ಹುಳಿ ಚೊಟ್ಟು ಮತ್ತು ಆಲೂಗೆಡ್ಡೆನ ಕಟ್ ಮಾಡ್ತೀನಿ. ಬೀನ್ಸ್ ಇದೆ, ನಾಳೆಗೆ ಆ ಬೀನ್ಸ್ ಮಾ ಕಟ್ ಮಾಡ್ಕೊಂಬಿಟ್ಟು ಏನು ಸಾಂಬಾರು ಮಾಡಬೇಕು. ಸುಮ್ಮನೆ ಎಲ್ಲ ಬತ್ತಿ ಎಲ್ಲ ಇದಾಗೋಯ್ತವೆ, ಬಲ್ತೋಯ್ತವೆ. ತರಕಾರಿ ಕಟ್ ಮಾಡಿಟ್ಟರೆ ಬೆಳಗ್ಗೆಗೊಂದು ಕೆಲಸ ಕಮ್ಮಿ ಆಗುತ್ತೆ, ಬೇಗ ಇದಾಗಬೇಕು, ಒತ್ತಂತೆ ಇದಾಗಬೇಕು. ಇವಾಗ ಹೆಂಗಿರು ಫ್ರೀ ಇರ್ತೀನಲ್ಲ ಅಂತ ಅಂದ್ಬಿಟ್ಟು ಹಾಂ ಇವಾಗ ಕಟ್ ಮಾಡಿ ಇಡ್ತೀನಿ. ಮತ್ತು ನಾನು ಯಜಮಾನ್ರು ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಕಟ್ ಮಾಡ್ತೀನಿ. ನೋಡಿ ಇಲ್ಲಿ ತೊಗೊಂಡು ಇಟ್ಕೊಂಡಿದ್ದೀನಿ. ಇವಾಗ ತರಕಾರಿ ಕಟ್ ಮಾಡೋಣ. Is coming.
ಎಲ್ಲಿ ಅಯ್ಯೋ ನಡೀತ. ಹಾಂ ಇಬ್ಬರು ಆಯ್ತಾ?
ಕಾಲು ಬಂದ್ಬಿಟ್ಟು ಕಾಲು ತುಣಸ್ಕೊತಾರೆ.
ನಾನೇ ಮಾಡಿ ನೀ ಕಾಲು ಸಿಗ್ತೀರ,
ಏಯ್ ಕದ್ದು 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 ಹೋದ ಹೋದ.
ಕಾಲು ಕಾಲಿಗೆ ಸಿಗ್ತೀರ ಒಂದು.
ಹ್ಞೂ ಆಗ ಒಬ್ಬ ಇದ್ದ ಟಾರ್ಚರ್ ಕೊಡೋಕೆ ನಿನಗೆ, ಆಗ ಒಬ್ಬ ಇದ್ದ ನಿಂಗೆ ಟಾರ್ಚರ್ ಕೊಡೋಕ್ಕೆ, ಇವ್ರು ದೊಡ್ಡರಾದ್ಮೇಲೆ ನಿಂಗೆ ಇಬ್ಬರು ಟಾರ್ಚರ್ ಕೊಡ್ತಾರೆ.
ಹಾಂ
ಅದು ಹೆಂಗೆ ಸಹಿಸ್ಕೊತೀವಿ ಒಬ್ಬ ಅವನು ಹೆಂಗಡನ
ಬೈ ನೋಡು
ಇವೇ ಅವನು ನನ್ನ ರಾಮ ಕ್ಯೂಟು ಕಣಪ್ಪ,
ರಾಮ ಸಾಕು ಸಾಕು.
ಗೊಂಬೆ ಗೊಂಬೆ ಕಣ ಕಾಣಿಸ್ತಾನ ಅವನು.
ಹ್ಞೂ
ಇವಾಗ ಹ್ಞೂ
ಏನ್
ನೆನ್ನೆ ತಂದಿರ್ಲಿಲ್ವಾ? ಈ ಡೈಲಿ ತರ್ಬೇಕು ಇವರಿಗೆ. ದುಡ್ಡಲ್ಲಿ ಪ್ರಿಂಟ್ ಹೋಗ್ತಾ ಅಲ್ಲಿ ಇರಿಸಾವಲ್ಲಿ ಪ್ರಿಂಟಾ ಇರಿಸಾವಲ್ಲಿ ಎ ಟಿ ಎಮಲ್ಲಿ ಪ್ರಿಂಟ್ ಹತ್ತಾರೆ.
ನೆನ್ನೆ ತಂದಿಲ್ವಾ? ತಿನ್ಲಿಲ್ಲೇನೆ? ಓ, ಚೆನ್ನಾಗಿ ರೂಢಿ ಆಗ್ಬಿಟ್ಟವ. ನೀರವ.
ಎಲ್ಲಿ ನೀರು ಕಾಸ ಕೇಳೋಕ್ಕಾಯ್ತಿರ್ಲಿಲ್ವಾ? ಇವತ್ತು ಕಾಸಿವೆ. ಇವ್ರು ನಿಪ್ಪಟ್ಟು ತಿಂದೇ ಇಲ್ಲ, ಊಟಕ್ಕೆ ಹಾಕಿದ್ದವು. ಮುದ್ದೆ ಅಂತ ಊಟ ಮಾಡಿದೆ, ಮುದ್ದೆ ಅಂತ ಊಟ ಮಾಡಿದೆ. ಕಾಲು ದ್ರಾಕ್ಷಿ ಕರೆ ದ್ರಾಕ್ಷಿ, ಕರೆ ದ್ರಾಕ್ಷಿ, ಕರೆ ದ್ರಾಕ್ಷಿ, ದ್ರಾಕ್ಷಿ ಹಿಂದೆ. ದ್ರಾಕ್ಷಿನ ತೊಳೆದಲ್ಲೇ ತಿನ್ನಬಾರ್ದಂತೆ, ಒಂದೇ ಒಂದು ಟೇಸ್ಟ್ ನೋಡ್ತೀನಿ. ಸ್ವೀಟು. ದ್ರಾಕ್ಷಿ ತಿಂತೀಯಾ? ದ್ರಾಕ್ಷಿ ತಿಂತೀಯನ? ಕಪ್ಪು ದ್ರಾಕ್ಷಿ. ಯಾವನ ನೋಡಿಕೊ ಇದ್ದಾನು ಇಂಗ್ಲೀಷ್ಗೆ. ಬ್ಲಾಕ್ ಗ್ರೇಪ್ಸ್. ನಡೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತೆ ಬೆಳಗ್ಗೆ. ಹಾಂ, ನೆನ್ನೆನೇ ಹೇಳಿದ್ನಲ್ಲ ವಿಡಿಯೋದಲ್ಲಿ ಆಸ್ಪತ್ರೆಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ ವಿಡಿಯೋಸ್ಗಳು ಮಾಡೋದಕ್ಕಾಗಲಿಲ್ಲ ನಾನು. ಇವಾಗ ಊರೊಳಗೆ ಇಳ್ಕೊಂಡು, ಊರೊಳಗೆ ಆಟೋದಿಂದ ಬಂದು ಅಲ್ಲಿ ಇಳ್ಕೊಂಡು ಈಗ ಮನೆ ಹತ್ರಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೆ. ಇಲ್ಲಿಂದ ಏನಿಲ್ಲ ಅಂದರೂ ಮನೆ ಒಂದು ಕಿಲೋಮೀಟ್ರ್ ಆಗುತ್ತೆ, ಮನೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಏನೂ ಇಲ್ಲ, ಒಂದು ಅಲ್ಲಿ ಏನೋ ತಗೊಂಡು ಇಲ್ಲ ತಿನ್ನೋದಿಕ್ಕೂ. ಒಂದು ಡ್ರೆಸ್ಸು ಸ್ಟಿಚ್ ಮಾಡಿಸ್ಬೇಕಾಯಿತು, ಸ್ಟಿಚ್ ಮಾಡಿಸ್ದೆ. ಇಂಜೆಕ್ಷನ್ ತಗೊಂಡು ಟ್ಯಾಬ್ಲೆಟ್ಸ್ ತಗೊಂಡು ಹೋಗ್ತಾ ಇದ್ದೀನಿ. ಇಂಜೆಕ್ಷನು ಟ್ಯಾಬ್ಲೆಟ್ಸ್ಗೆ ಐನೂರು ರೂಪಾಯಿ. ಅಪ್ಪ, ಹೊರಗಡೆ ಆಸ್ಪತ್ರೆಗಳಿಗೆ ಹೋದರೆ ಬರೀ ಮಾತ್ರೆಗೆ ಮುನ್ನೂರು ನಾನ್ನೂರು ರೂಪಾಯಿ ತಗೊಳ್ತಾರೆ. ಬೆಳಗ್ಗೆ ತಿಂಡಿ ಪಲಾವ್ ಮಾಡಿದ್ದೆ. ಇವಾಗ ಹೋಗ್ಬಿಟ್ಟು ಸ್ವಲ್ಪ ಏನಾದ್ರು ತಿಂದ್ಬಿಟ್ಟು ಟ್ಯಾಬ್ಲೆಟ್ಸ್ ತೊಗೋಬೇಕು. ಮತ್ತು ನಾನು ಮನೆ ಹತ್ರಕ್ಕೆ ಹೋಗಾದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಹಾಗೆಯೇ ನಾನು ಅಲ್ಲಿ ನಡ್ಕೊಂಬತ್ತಾ ಇದ್ದೆ, ಒಂದು ಬೈಕ್ ಸಿಕ್ತು, ಬೈಕ್ ಹತ್ಕೊಂಡ್ಬಿಟ್ಟು ಬಂದೆ. ಇವಾಗ ಹಸುನ ಇಲ್ಲೇ ತೋಟದೊಳಗೆ ಕಟ್ಟಿದ್ವಲ್ಲ, ಇಲ್ಲೇ ಹಸುನು ಇನ್ನಂತ ಕಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ, ಕಟ್ಟಿದ್ದೀನಿ. ನಡ್ಕೊಂಬರೋ ನಡ್ಕೊಂಬಂದಿದ್ರೆ ಸಖತ್ತು ಸುಸ್ತಾಗೋದು, ಬಿಸಿಲು ಸಖತ್ತು ಬಿಸಿಲು ಹೊಡಿತೈತೆ. ಸದ್ಯ ನನ್ನ ಪುಣ್ಯಕ್ಕೆ ಬೈಕ್ ಸಿಕ್ತು ನೋಡಿ. ಇಲ್ಲ ಇಲ್ಲೊಂದು ಇಲ್ಲೊಂದು ಐತೆ. ಇಂಜೆಕ್ಷನ್ ತಗೊಂಡಿದ್ಕೂ ಅದಕ್ಕೂ ಸಖತ್ತು ಸುಸ್ತಾಗ್ತಾ ಕೂತೈತೆ. ಆಡಿಗೆ ಸ್ವಲ್ಪ ಹುಲ್ಲು ಕುಯ್ಕೊಂಬಂದು ಇಡಬೇಕು. ಆಡುಗಳನ್ನ ಸಹ ಕೊಟ್ಟಿಗೆ ಒಳಗೆ ಕಟ್ಬಿಟ್ಟು ಹೋಗಿದ್ದೆ. ಇಬ್ಬರಿಬ್ರಿದ್ರೆ ಮನೇಲಿ ಎಷ್ಟು ಪ್ರಾಬ್ಲಮ್ಮು ಅಂದರೆ, ಯಾರು ಒಬ್ಬರು ಮನೆ ಹತ್ರ ನೋಡ್ಕೋತಾರೆ ಅಂತ ಅಂದ್ಬಿಟ್ಟು ಇದು ಇರಲ್ಲ. ಯಾರು ಒಬ್ರು ಇದ್ದರೆ ಮನೆ ಹತ್ರ ಎಲ್ಲ ನೋಡ್ಕೋತಾರೆ, ಮೇಂಟೈನ್ ಮಾಡ್ತಾರೆ ಅನ್ನೋ ಧೈರ್ಯ ಇರುತ್ತೆ. ಇಲ್ಲ ಅಂದರೆ ಎಷ್ಟೇ ಹೋದ್ರೂ ನಾವೇ ಬಂದು ಮಾಡಬೇಕು. ನಂಗಲ್ಲಿ ಆಸ್ಪತ್ರೆ ತೋರಿಸ್ತಾ ಇದ್ರು ನನ್ನ ಜ್ಞಾನ ಎಲ್ಲ ಮನೆ ಹತ್ರನೇ ಇತ್ತು. ಅಯ್ಯೋ ಹಸುಗಳೇನು ಮಾಡ್ತಾವೆ, ನನ್ನ ಆಡುಗಳೇನು ಮಾಡ್ತಾವೆ ಅಂತ ಅಂದ್ಬಿಟ್ಟು. ನಾನು ಆಲ್ರೆಡಿ ಒಂದಿನ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ತೋರಿಸ್ಕೊಂಬಂದಿದ್ದು ವಿಡಿಯೋ ಮಾಡಿದೆ. ನಾನು ಅಲ್ಲಿ ತೋರಿಸ್ಕೊಂಬಂದ್ಮೇಲೆ ಯಾಕೋ ಹುಷಾರೇ ಆಗಿರಲಿಲ್ಲ. ಅದಕ್ಕೆ ಇವತ್ತು ಪ್ರೈವೇಟಿಗೆ ಹೋಗಿದ್ದೆ. ನೋಡೋಣ ಡಾಕ್ಟ್ರು ಚೆನ್ನಾಗಿ ನೋಡ್ತಾರೆ ಅಂತ ಅಂದರು, ಅದಕ್ಕೋಸ್ಕರ ಅಲ್ಲಿಗೆ ಹೋಗಿದ್ದೆ. ನೋಡೋಣ ಅವ್ರ ಕೈ ಗುಣ ಹೆಂಗಿದೆ ಅಂತ ಅಂದ್ಬಿಟ್ಟು. ಹುಷಾರಾಗ್ಲಿ ಅಂತ ಬೇಡ್ಕತೀನಿ. ಯಪ್ಪ, ಒಬ್ಬೊಬ್ರು ಇಬ್ರಿಬ್ರು ಇರೋರ್ ಮನೆಯಲ್ಲಿ ಎಷ್ಟು ಪ್ರಾಬ್ಲಮ್ ಅಂತ ಅಂದ್ರೆ, ಒಂದು ಹೆಲ್ತ್ ಪ್ರಾಬ್ಲಮ್ ಅಂದ್ರೂ ಎಷ್ಟು ಪ್ರಾಬ್ಲಮ್ ಆಯ್ತು ಅಂದ್ರೆ ನಾವೇ ನೋಡ್ಕೋಬೇಕು, ನಾವೇ ಇದು ಮಾಡಬೇಕು. ಹಸ್ಬೆಂಡು ಕರ್ಕೊಂಡು ಬಿಟ್ಬಿಟ್ಟು ಹೋದ್ರಲ್ಲಿ ಆಸ್ಪತ್ರೆ ಹತ್ರ ಬಿಟ್ಬಿಟ್ಟು ಹೋದ್ರು, ನಾನೇ ಟೋಕನ್ ತಗೊಂಡು ತೋರ್ಸ್ಕೊಂಡ್ಬಿಟ್ಟು ಹೋಗ್ತಾ ಇದ್ದೀನಿ.
ತಿಂಡಿ ತಿಂದ್ಬಿಟ್ಟು ಹೋಗಿದ್ದೆ ಬೆಳಗ್ಗೆ. ಇವಾಗ ಮಧ್ಯಾಹ್ನ ಟ್ಯಾಬ್ಲೆಟ್ಸು ಬೆಳಗ್ಗೆನೇ, ಬೆಳಗ್ಗೆ ಟೈಮು ಮತ್ತು ನೈಟ್ ಟೈಮ್ ನುಂಗೋಕೆ ಹೇಳಿದ್ದಾರೆ. ಇವಾಗ ನುಂಗೋಂಗಿಲ್ಲ. ಓ ನಾವು ಟ್ಯಾಬ್ಲೆಟ್ಸ್ ತಗೊಳ್ಳೋಕ್ಕಿಂತ ಮುಂಚೆ, ಊಟಕ್ಕಿಂತ ಮುಂಚೆ ಟ್ಯಾಬ್ಲೆಟ್ಸ್ಗಳು ಕೊಟ್ಟಿದ್ದಾರೆ ಬೆಳಗ್ಗೆ ಮತ್ತು ನೈಟು ತಗೊಳ್ಳೋಕೆ. ಈಗ ಹೋಗ್ಬಿಟ್ಟು ಸ್ವಲ್ಪ ಆಡಿಗೆ ಒಟ್ಟಿದೆ, ತಣಿಕಾಳು ಒಟ್ಟು, ಅದನ್ನೇ ಇಟ್ಬಿಟ್ಟು ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡಿ ಆಮೇಲೆ ಮಿಕ್ಕಿದ ಕೆಲಸ ಮಾಡ್ತೀನಿ. ನಮ್ಮ ನಾಯಿ ಮರಿಗಳು ಹೋಗಿದ ತಕ್ಷಣ ಹೆಂಗೆ ಬರ್ತವೆ ಅಂತ ತೋರಿಸ್ತೀನಿ. ಅವ್ರಿಗೆ ಬೆಳಗ್ಗೆ ಪಲಾವ್ ಹಾಕ್ಬಿಟ್ಟು ಹೋಗಿದ್ದೆ, ಪಲಾವ್ ತಿಂದಿದ್ದು. ಇವಾಗ ವೇಟಿಂಗ್ ಮಾಡ್ತಾವೆ. ಆಸ್ಪತ್ರೆಗೆ ಏಳ್ನೂರು ರೂಪಾಯಿ ದುಡ್ಡು ತಗೊಂಡೋಗಿದ್ದೆ. ಏಳ್ನೂರು ರೂಪಾಯಲ್ಲಿ ಆಟೋಕ್ಕೆ ಇಪ್ಪತ್ತು ರೂಪಾಯಿ ಬಿಟ್ಟರೆ ಇನ್ನು ಒಂದು ರೂಪಾಯಿ ದುಡ್ಡು ಉಳಿಲಿಲ್ಲ. ಏಳ್ನೂರು ರೂಪಾಯಿ ಫುಲ್ಲು ಖಾಲಿ, ಏನು ತಗೊಳ್ಳಿಲ್ಲ. ಆಸ್ಪತ್ರೆ ಇಂಜೆಕ್ಷನ್ನು, ಟ್ಯಾಬ್ಲೆಟ್ಸು, ಮತ್ತು ಒಂದು ಡ್ರೆಸ್ ಇತ್ತು, ಅದು ಸ್ವಲ್ಪ ಲೂಸ್ ಆಗೋದು, ಅದನ್ನೊಂದು ಇಡಿಸ್ದೆ. ಅಲ್ಲಿ ಮೂವತ್ತು ರೂಪಾಯಿ ಕೊಟ್ಟೆ ನೋಡಿ. ಓ ಏ ಕಂದ, ರಾಮನ್ ಕಟ್ಟಾಕೈತಾ? ರಾಮಣ್ಣನ ಕಟ್ಟಾಕೈತಾ? ಓ ಇಲ್ಲಾಂದ್ರೆ ಅವನು ಓಡ್ ಬರೋನು. ಅಯ್ಯೋ ಸುಮ್ಮನಿರಪ್ಪ, ನೀವು ಬಿಟ್ಟರೆ ಮೇಯೋದ ಚಂದ. ಹೊಡಿತೀನಿ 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 ಎಲ್ಲ. ನಾನು ಒಂದು ಒಂದಿನ ಅಲ್ಲ, ಅರ್ಧ ದಿನ ಮನೇಲಿಲ್ಲ ಅಂತ ಅಂದರೆ ನನ್ನ ಕೋಳಿಗಳಂತೂ ಮನೆ ಯಾವ ರೀತಿ ಮಾಡಿರ್ತವೆ ಅಂದರೆ ಎಲ್ಲ ಫುಲ್ಲು ಮನೆ ಮುಂದೆಲ್ಲ ಫುಲ್ಲು ಗಲೀಜು ಮಾಡಿಬಿಟ್ಟಿದ್ದಾರೆ. ಎಲ್ಲರೂ ಹೋಗೋಕ್ಕೆ ಬೇಜಾರತ್ಲೆ. ಏಯ್ ತೆಗೀರಿ ಕೀತಳ, ತೆಗೀರೋ ಕೀತಳನ. ನೋಡಿಲಿ ಕಾಲೆಲ್ಲನೂ ಯಪ್ಪ ದೇವ್ರೇ. ನಮ್ಮದೇ ಒಂದು ಕಾಟ ಇದು ಪ್ರಾಬ್ಲಮ್ ಆಯಿತು ಅಂದರೆ ಇವರ ಒಂದೊಂದು ಪ್ರಾಬ್ಲಮ್ಮು. ಕೈ ಕಾಲು ತೊಳ್ಕೊಂಡು ಏ ಥೂ ಸುಮ್ಮನಿರಿ ಅತ್ಲಾಗೆ. ಅವ್ರಿಗೆ ಮಂತ ಇರೋಕ್ಕೆ ಕಷ್ಟ ಅವರಿಗೆ. ಒದೆ ಬಿಟ್ಟರೆ ಎಂತ ಬಿಡ್ತೀನಿ ಗೊತ್ತಾ, ಸುಮ್ಮನಿದ್ರು ಸರಿ. ಎಲ್ಲ ಹಾಕು.
ಆಯಿತು ಅಷ್ಟೇ. ಮತ್ತು ಏನು ತಗೊಂಬಂದೆ ಅಂತ ಅಂದರೆ ಅಷ್ಟು ಮೆಣಸಿನ್ಕಾಯಿ ಇರಲಿಲ್ಲ, ಹಸಿರು ಮೆಣಸಿನ್ಕಾಯಿ ಇರಲಿಲ್ಲ ಮನೇಲಿ. ಸೌಂಡ್ ಮಾಡಬೇಡರಮ್ಮ, ಫಸ್ಟೇ ತಲೆನೋವು. ನೋಡಿ, ಹಸಿರು ಮೆಣಸಿನ್ಕಾಯಿ ಮತ್ತು ಹಾಗಲಕಾಯಿ, ಒಂದು ಕೊತ್ತಂಬರಿ ಸೊಪ್ಪು ಇಷ್ಟೇ ತಗೊಂಡಿದ್ದು. ತಿಂಡಿ ಏನು ತಗೊಳ್ಳಿಲ್ಲ ನಾನು. ಬಿಸ್ಕೆಟ್ ತಗೊಳ್ಳೋಣ ಅನ್ಕೊಂಡೆ, ಆಟ ಹೊರಟಿತ್ತು. ನೋಡಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಹಾಗಲಕಾಯಿ ತಗೊಂಬಂದಿದ್ದೀನಿ. ಮತ್ತು ಒಂದು ಡ್ರೆಸ್ ತಗೊಂಡಿದ್ದೆ ಅವತ್ತು, ಅದನ್ನು ಸ್ಟಿಚ್ ಮಾಡಿಸ್ಬೇಕಾಯ್ತು, ಲೂಸ್ ಆಗೋದು. ಅದನ್ನು ಸ್ವಲ್ಪ ಇಡಿಸ್ಕೊಂಬಂದೆ. ನೋಡಿ, ಇದೇ ಟಾಪ್, ಅದು ಲಾಂಗ್ ಟಾಪು, ತ್ರೀ ಪೀಸ್ ಸೆಟ್ಟಿಂದಿದು. ಇದನ್ನೊಂದು ಸ್ಟಿಚ್ ಮಾಡಿಸ್ಕೊಂಬಂದೆ ಅಷ್ಟೇ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು ನಿಮಗೆ ನಿಮಗೆ. ಮತ್ತೆ ನೋಡ್ಬೋದು, ಒಂದು ಜೊತೆ earrings ತೊಗೊಂಬಂದೆ. ಅದು ತಿರ್ಪು ಕಳೆದೋಗಿತ್ತು, ಅದಕ್ಕೆ ಇದನ್ನು ತೊಗೊಂಬಂದಿದ್ದೀನಿ. ನೋಡೋಣ, ಇದನ್ನು ವೇರ್ ಮಾಡ್ಬಿಟ್ಟು ನೋಡ್ತೀನಿ ಹೆಂಗೆ ಕಾಣಿಸ್ತದೆ ಅಂತ ಅಂದ್ಬಿಟ್ಟು. ಬರೀ ಕಿವಿದೆ, ಒಂದು ವಾರದಿಂದ ಬರೀ ಕಿವಿಲೇ ವಿಡಿಯೋ ಮಾಡಿದ್ದೀನಿ, ಇವತ್ತು ತೊಗೊಂಬಂದೆ ಇದು. ಹ್ಞೂ ನೋಡೋಣ, ಇದು ಹಾಕೋಣ. ನೋಡಿ, ವೇರ್ ಮಾಡಿದ್ದೀನಿ. ಗೆಜ್ಜೆ ಜಲ್ ಜಲ್ ಜಲ್. ನಮ್ಮನೇಲೂ ಸಿಂಪಲಾಗಿರೋ ಥರ ಥರದ್ದು ಬಿಟ್ಟು ಈ ಥರ ತೊಗೊಂಬಂದಾಳೆ ಅಂತ ಅಂತಾರೆ. ಸದ್ಯಕ್ಕೆ ಇರಲಿ, ಎಮರ್ಜೆನ್ಸಿ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ಮಿರರಲ್ಲಿ ನೋಡ್ಕೊತೀನಿ ಹೆಂಗೆ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು. ಚೆನ್ನಾಗೈತೆ, ಸದ್ಯದ ಮಟ್ಟಿಗೆ ಇರಲಿ. ನೆಕ್ಸ್ಟು ನೋಡೋಣ, ಸದ್ಯಕ್ಕೆ ಬರೀ ಕಿವಿಲಿ ಇರಬೇಕಲ್ಲ ಅಂತ ಅಂದ್ಬಿಟ್ಟು ತೊಗೊಂಬಿಟ್ಟು ಬಂದೆ. ಹಾಡಿನ ಕತೆ ಏನಾಗೈತೆ ಅಂತ ನೋಡೋಣ. ಏಯ್ ಸುಮ್ಮನೆ ಇದ್ಬಿಡು ರಮ್ಮ, ತಿಂಡಿಯ ಒದೆಯ ಕೀ ಎಲ್ಲ ಸ್ವಲ್ಪ ಒಟ್ಟೈತೆ, ಸುರಿದ್ಬಿಟ್ಟು ಇಕ್ತೀನಿ ಸದ್ಯಕ್ಕೀಗ. ಆಡ್ಬಿಡೋ ಸ್ಟೇಜಲ್ಲಿ ಸಾಕಾಗೋಗೈತೆ. ಹೆಂಗ್ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ ನಮ್ಮ ಯಜಮಾನ್ರವ್ರು. ಅಯ್ಯೋ, ಕಾಲ್ ಕಾಲ್ಗೆ ಸಿಗ್ತಿರಲ್ರೋ ನೋಡಿ. ಜಾಸ್ತಿ ದೊಡ್ಡದಾಗೂ ಇಲ್ಲ, ಜಾಸ್ತಿ ಚಿಕ್ಕದಾಗೂ ಇಲ್ಲ, ಮೀಡಿಯಮಿಗೆ ತೊಗೊಂಬಂದಿದ್ದೀನಿ. ನಮ್ಮ ಆಡ್ಗಳ ಕತೆ ಏನಾಗೈತೆ ಅಂತ ನೋಡೋಣ. ಪ್ಯಾಂಟ್ ಎಳಿಸ್ತೀನಿ ಈಗ.
ಇಲ್ಲಿದ್ದಾವೆ, ಈಚೆ ಕಟ್ಟೋದು ಇಲ್ಲೇನೆ ಮೇವು ಹಾಕೋದು ನೋಡೋಣ. ಈಚೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹೊಟ್ಟಿದೆ ಸ್ವಲ್ಪ, ಹೊಟ್ಟ ತೊಗೊಂಬಂದು ಇಡ್ತೀನಿ ಡಬ್ಬಿಗೆ ಸುರಿದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಎಲ್ಲರೂ ಹೋಗ್ಬತ್ತು ಅಂತ ಅಂದರೆ ಮನೆ ಹತ್ರ ಕೆಲಸ ಮಾಡಬೇಕು ಅಂತ ಅಂದರೆ ಹಿಂಸೆ ಆಯ್ತದೆ. ಯಾರಾಗ ಯಾರು ನಮಗೂ ಕೆಲಸ ಮಾಡ್ಕೊಡೋರಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನಮ್ಮ ಯಜಮಾನ್ರು ಅದಕ್ಕೆ ಹೇಳ್ತಾರೆ, ಒಂದು ಹೆಣ್ಮಗಳು ಯಾರು ಎಲ್ಲ ಕೆಲಸ ಮಾಡ್ಕೊತದೆ, ನೀನು ಆರಾಮಾಗಿ ರೆಸ್ಟ್ ಮಾಡ್ಬೋದು ಅಂತ ಅಂತಾರೆ. ಏಯ್ ನಡಿ. ನಮ್ಮ ಮನೆಯವ್ರಿಗೆ ಹೆಣ್ಮಕ್ಳು ಅಂತ ಅಂದರೆ ಸಖತ್ತು ಪ್ರೀತಿ. ಎಲ್ಲರೂ ಗಂಡು ಮಕ್ಕಳು ಹುಟ್ಟಬೇಕು ಅಂತ ಆಸೆ ಆದರೆ ನಮ್ಮ ಮನೆಯವರಿಗೆ ಹೆಣ್ಮಗು ಹುಟ್ಟಬೇಕು ಅಂತ ಆಸೆ. ಹೆಣ್ಮಕ್ಳು ಹುಟ್ಟ್ರೆ ಎಲ್ಲ ಕೆಲಸನೂ ಅವರೇ ಮಾಡ್ಕೊತಾರೆ, ಯಾವ ಕೆಲಸನೂ ಗಂಡು ಮಕ್ಳಾದ್ರೆ ಯಾವ ಕೆಲಸನೂ ಮಾಡಲ್ಲ ಅಂತ ಅಂತಾರೆ. ಏ ತಲೆನೋವು ಗೊತ್ತು, ಸುಮ್ಮನಿರು, ಹೊಡೆದು ಬಿಡ್ತೀನಿ ನಾನು. ಒಟ್ಟು ಇಷ್ಟೇ ಖಾಲಿ. ನಾಲ್ಕು ಚೀಲನೇನೋ ಇತ್ತು, ನಾಲ್ಕು ಚೀಲನೂ ಖಾಲಿ ಮಾಡಾಕ್ತೆ. ನಮ್ಮನೇಲಿ ಎಮರ್ಜೆನ್ಸಿ ಎಲ್ಲರೂ ಹೊರಗಡೆ ಹೋದಾಗ ಇಡು ಬೇಕಾಗುತ್ತೆ ಅಂತ ಹೇಳಿದರು. ನಾನು ಮನೆ ಹತ್ರಲ್ಲಿ ಇದ್ದಾಗಲೇ ನಾನು ಮನೆ ಹತ್ರ ಇದ್ದಾಗಲೇ ಹಾಕಿ ಹಾಕಿ ಎಲ್ಲ ಖಾಲಿ ಮಾಡಾಕ್ತೆ. ಇವಾಗ ಎಮರ್ಜೆನ್ಸಿ ಫ್ರೆಂಡ್ಸ್, ಮತ್ತು ಏನು ಅಂತ ಅಂದರೆ ಇವಾಗ ಹುಲ್ ಕುಯ್ಯೋಕೆ ಹೋದರೆ ಆಗಲ್ಲ, ಅದಕ್ಕೇ ಸ್ವಲ್ಪ ಒಟ್ಟಿಕ್ಕಿದ್ರೆ ಅವು ತಿಂತಾ ಇರ್ತವೆ. ಆಮೇಲೆ ಸ್ವಲ್ಪ ನಾನು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಹುಲ್ ಕುಯ್ಬೋದು ಅಂತ ಅಷ್ಟೇ. ಏ ಸುಮ್ಮನೆ ನಾನು ಹೊರಗಡೆ ಹೋದಾಗ ವಿಡಿಯೋ ಮಾಡೋಣ ಅಂತ ಎಷ್ಟು ಆಸೆ ಆಗಿದ್ದೆ. ಅದೇ ನಮ್ಮ ಯಜಮಾನ್ರ ಜೊತೆ ಹೋದಾಗ ಧೈರ್ಯ ಇರುತ್ತೆ ಹೊರಗಡೆ ವಿಡಿಯೋ ಮಾಡೋದಕ್ಕೆ. ನಾನು ಒಬ್ಬಳೇ ಹೋಯ್ತು ಅಂದರೆ ಧೈರ್ಯ ಇರಲ್ಲ, ಯಾರು ಏನು ಅಂದ್ಬಿಡ್ತಾರೋ ಅನ್ನೋ ಅನ್ನೋ ಹಂಗೆ ಭಯ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಯಾವ ವಿಡಿಯೋನೂ ಮಾಡಲಿಲ್ಲ, ಏನಿಲ್ಲ. ಆಸ್ಪತ್ರೆ ಹತ್ರ ಇದ್ದೆ, ಆಸ್ಪತ್ರೆಯಿಂದ ನನ್ನ ಫ್ರೆಂಡು ಅಂಗಡಿ ಐತೆ, ಅಲ್ಲಿಗೆ ಹೋದೆ ಬಟ್ಟೆ ಅಂಗಡಿಗೆ. ಅಲ್ಲಿಂದ ನೆಕ್ಸ್ಟು ಟ್ಯಾಬ್ಲೆಟ್ಸ್ ತಗೊಂಡು ಬಟ್ಟೆ ಸ್ಟಿಚ್ ಮಾಡಿಸ್ಕೊಂಡು ಸೀದಾ ಆಟೋ ಹತ್ಕೊಂಡು ಬರ್ತಾಯಿದ್ದೆ ಅಷ್ಟೇ. ತರಕಾರಿ ಅಂಗಡಿಗೆ ಹೋದೆ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಮತ್ತು ಹಾಗಲಕಾಯಿ ಇದನ್ನು ತೊಗೊಂಡೆ ಅಷ್ಟೇ. ಅದನ್ನು ತೊಗೊಂಡು ಬರ್ತಾ ಇದ್ದೆ. ಇವಾಗ ಊಟ ಮಾಡೋ ಇನ್ನೂ ಟೈಮ್ ಆಗಿಲ್ಲ. ಸ್ವಲ್ಪ ಟೀ ಕಾಸ್ಕೊಂಬಿಟ್ಟು ಬ್ರೆಡ್ ಇದೆ, ಬ್ರೆಡ್ನ ತಿಂತೀನಿ.